Hello friends, Dinachari YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದಾರೆ. ನನಗೆ ತುಂಬಾ ಖುಷಿ ಇದೆ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿರೋದು. ನನಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸಿ. ನಾನು ಸೊಸೈಟಿಗೆ ಯಾವುದೇ ರಾಂಗ್ ಮೆಸೇಜ್ ಪಾಸ್ ಆಗುವಂಥ ಯಾವುದೇ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಲ್ಲ. ನನ್ನ ಕಡೆಯಿಂದ ಯಾವುದೇ ರಾಂಗ್ ಮೆಸೇಜಸ್ ಪಾಸ್ ಆಗಲ್ಲ ಅಂತ ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ. ನನಗೆ 1000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದಾರೆ ಹೌದು, ಬಟ್ ನನ್ನ ವಾಚಿಂಗ್ ಅವರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ದಯವಿಟ್ಟು ನನ್ನ ವೀಡಿಯೋನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಇನ್ನೂ ಜಾಸ್ತಿ ಮುಂದಕ್ಕೆ ಬರೋ ಹಾಗೆ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರೂ ಕೂಡ ಯೂಟ್ಯೂಬ್ ಅಥವಾ ರೀಲ್ಸ್ ಮಾಡ್ತಾರೆ ಅಂದರೆ ಅರ್ನಿಂಗೋಸ್ಕರ 100% ಹೇಳ್ಬೋದು. ಎಲ್ಲರೂ ಅರ್ನಿಂಗ್ ಮಾಡೋಣ ಅಂತಲೇ, ಅರ್ನ್ ಮಾಡೋಣ, ಏನೋ ಒಂದು ಸಿಗುತ್ತಲ್ವ ಅಂತಲೇ ಯೂಟ್ಯೂಬ್ ಅಥವಾ ರೀಲ್ಸ್ ಏನಾದರೂ ಮಾಡ್ತಾರೆ. ಬಟ್ ನಾನು ಕೂಡ ಅದೇ ರೀಸನ್ಗೋಸ್ಕರ ಏನೋ ಒಂದು ಅರ್ನ್ ಮಾಡೋಣ, ಹೌಸ್ ವೈಫಾಗಿ ಏನೋ ಒಂದು ಅಚೀವ್ ಮಾಡೋಣ ಅಂತಲೇ ನಾನು ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಮಾತಾಡ್ತಿರೋದಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ನಾನು ಯಾವ ರೀತಿ ಮಾತಾಡಬೇಕು ಅಂತಾಗಲಿ, ಯಾವ ರೀತಿ ನಾನು ಎಕ್ಸ್ಪ್ಲೇನ್ ಮಾಡಲಿ, ನನ್ನ ಮನಸ್ಸಲ್ಲಿ ಏನಿದೆ ಎಲ್ಲ ಹೇಳ್ಕೊಳ್ಳೋದಕ್ಕೂ ನನಗೆ ಸ್ವಲ್ಪ ಮುಜುಗರ, ಸ್ವಲ್ಪ ಭಯ ಎಲ್ಲನೂ ಇದೆ. ನಾನು ಇಷ್ಟು ಮಾತ್ರ ಹೇಳ್ತೀನಿ, ಖಂಡಿತವಾಗ್ಲೂ ನನ್ನ ಕಡೆಯಿಂದ ಯಾರಿಗೂ ಯಾವುದೇ ರೀತಿಯ ಅಂದರೆ ಯಾವ ರೀತಿಯೂ ಪ್ರಾಬ್ಲಮ್ ಆಗದೇ ಇರೋ ಥರ ನಾನು ಒಳ್ಳೆ ರೀತಿಲಿ ನಾನು ನಿಮಗೆ ಒಂದು ಒಳ್ಳೊಳ್ಳೆ ಕಂಟೆಂಟ್ ತಗೊಂಡು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. 1000 ಸಬ್ಸ್ಕ್ರೈಬರ್ಸ್ ಆಗಿರೋದು ಕೂಡ ಎಲ್ಲ ಶಾರ್ಟ್ಸ್ ವೀಡಿಯೋಸಿಂದ ಮಾತ್ರ. ನಾನು ಮಾಡಿರೋ ಯಾವುದೇ ಲಾಂಗ್ ವೀಡಿಯೋಸು ಯಾರು ಕೂಡ ಜಾಸ್ತಿ ವ್ಯೂಸ್ ಬಂದಿಲ್ಲ, ಜಾಸ್ತಿ ಜನರು ನೋಡಲೂ ಇಲ್ಲ. ದಯವಿಟ್ಟು ನನ್ನ ಎಲ್ಲ ವೀಡಿಯೋಸ್ನ ಒಂದ್ಸರಿ ನನ್ನ ಚಾನಲ್ ಓಪನ್ ಮಾಡಿ ಪ್ರತಿಯೊಂದು ವೀಡಿಯೋಸ್ನ ಕೊನೆವರೆಗೂ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತಷ್ಟೇ ನಾನು ಕೇಳ್ಕೊತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರೋ, ಒಳ್ಳೆ ಕಂಟೆಂಟ್ ಇರೋ, ಒಳ್ಳೆ ಯೂಸ್ಫುಲ್ ಆಗಿರೋ ಕಂಟೆಂಟ್ ತಗೊಂಡು ವೀಡಿಯೋ ಮಾಡಿ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. Thank you for watching.